ಪಾಲಕರು ಕಾಲರು ದುಡಿಯುವವರೇ ಈ ದೇಶದ ವಾರಸುದಾರರು. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ನಮ್ಮ ಅಂಬೇಡ್ಕರ ಹೇಳಿದ ಮಾತು.
ಶುಭಾಶಯಗಳನ್ನು ಮೊದಲಿಗೆ ಕೋರಿ, ಸಮಯ ಬಹಳಷ್ಟಾಗಿದೆ, ಹೆಚ್ಚಿಗೆ ಮಾತನಾಡದೆ ನೇರವಾಗಿ ವಿಷಯಕ್ಕೆ ಬರ್ತೇನೆ. ಇವತ್ತಿನ ದಿನ ಸವದತ್ತಿಯಲ್ಲಿ ಒಂದು ಹಬ್ಬದ ವಾತಾವರಣ. ಸಮುದಾಯ ಬಾಂಧವರು ಒಗ್ಗಟ್ಟಿನಿಂದ ಅತ್ಯಂತ ವೈಭವದಿಂದ ವಿಜೃಂಭಣೆಯಿಂದ ವಿಶೇಷವಾಗಿ ನನ್ನ ತಾಯಂದಿರು, ಸಹೋದರಿಯರು ಕುಂಭವನ್ನು ಹೊತ್ತು ಸುಮಾರು ಎರಡು ಕಿಲೋಮೀಟರ್ವರೆಗೆ ನಡುಗೆಯಲ್ಲಿ ಬಂದು ಈ ಒಂದು ದೊಡ್ಡ ಕ್ರೀಡಾಂಗಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಭಾಗವಹಿಸಿದ್ದು ನಿಜಕ್ಕೂ ಒಂದು ಐತಿಹಾಸಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮ, ಈ ಜಯಂತ್ಯೋತ್ಸವ ಕೇವಲ ಇದೇ ಒಂದು ವರ್ಷಕ್ಕೆ ಮಾತ್ರ ಸೀಮಿತಗೊಳಿಸದೆ ಪ್ರತಿ ವರ್ಷ ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನ, ಜಯಂತ್ಯೋತ್ಸವನ, ಮಾದರ ಚೆನ್ನಯ್ಯನವರ ಜಯಂತ್ಯೋತ್ಸವ ತಾವು ಹಮ್ಮಿಕೊಂಡ್ರೆ ತಾವು ಏನೇ ಒಂದು ಜವಾಬ್ದಾರಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಅದನ್ನ ಜವಾಬ್ದಾರಿಯನ್ನ ತೆಗೆದುಕೊಳ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಬಹುಶಃ ಈ ನನ್ನ ಸಮಾಜದ ಬಾಂಧವರು ಬಂದು ಅತಿ ಕಡಿಮೆ ಸಮಯದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಸಮಯ ಬಹಳಷ್ಟು ಕಡಿಮೆ ಇತ್ತು ನಮಗೆ, ಆದ್ರೂ ಕೂಡ ಅತ್ಯಂತ ವೈಭವದ ಕಾರ್ಯಕ್ರಮವನ್ನು ಮಾಡಿದಿರಿ. ಪ್ರತಿ ವರ್ಷ, ಮುಂದಿನ ವರ್ಷ ಆಗಲಿ ಮುಂದೆ ಯಾವತ್ತಿಗೂ ತಾವು ಬಂದು ನನಗೆ ಭೇಟಿಯಾದಂತಹ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಮಾಡೋಣ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ವೇಳೆ ಸಮಾಜ ಬಾಂಧವರಲ್ಲಿ ಒಂದು ವಿನಂತಿಯನ್ನು ಮಾಡ್ತೇನೆ. ನಮ್ಮ ರಾಯಬಾಗ್ ಶಾಸಕರು ಆಗಲೇ ಒಂದು ಮಾತು ಹೇಳಿದರು. ವಿಶೇಷವಾಗಿ ತಾಯಂದಿರು ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ರಿ, ಶಿಕ್ಷಣವನ್ನು ಕೊಡ್ರಿ. ಶಿಕ್ಷಣಕ್ಕೆ ಬಹಳಷ್ಟು ಮಹತ್ವ ಇದೆ. ಶಿಕ್ಷಣ ಕೊಡುವ ಮುಖಾಂತರ ತಮ್ಮ ಮಕ್ಕಳನ್ನ ಒಂದು ದೊಡ್ಡ ದೊಡ್ಡ ಹುದ್ದೆಗೆ ಕಳಿಸುವಂತ ಪ್ರಯತ್ನವನ್ನು ತಾವು ಮಾಡಿ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನ ಪರಿಪೂರ್ಣವಾಗಿ ತಾವು ಅದನ್ನ ತೆಗೆದುಕೊಳ್ಳಬೇಕನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕೂಡ ಈ ಕ್ಷೇತ್ರದ ಶಾಸಕನಾಗಿ ತಮಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಈ ನನ್ನ ಕ್ಷೇತ್ರದ ಜನ ಸಾಹೇಬ್ರ ಬಹಳಷ್ಟು ಮುಗ್ಧರು. ಒಮ್ಮೆ ನಂಬಿದ್ರಂದ್ರೆ ಯಾವತ್ತು ಕೈ ಬಿಡಲಾರ್ದಂತ ಸಮಾಜ ಅಂದ್ರ ಮಾದಿಗ ಸಮಾಜ ಅನ್ನುವಂತ ಮಾತನ್ನ ಬಹಳಷ್ಟು ಹೆಮ್ಮೆಯಿಂದ ಹೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ನನಗೆ ಆಶೀರ್ವಾದವನ್ನು ಮಾಡಿದಂತ ಸಮಾಜ. ತಾವು ಹೇಳಿದ್ರಿ, ಈ ಸಮಾಜದ ಯಾವತ್ತೂ ತಾವು ಬೆನ್ನೆಲುಬಾಗಿರ್ಬೇಕಂತ ತಾವು ನನಗೆ ಹೇಳಿದ್ರಿ. ಈ ಒಂದು ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಈ ಒಂದು ಪ್ರೀತಿಯ ಮಾದಿಗ ಸಮಾಜದ ಹಿಂದೆ ನಾನು ಬೆನ್ನೆಲುಬಾಗಿ ಅಷ್ಟೇ ಅಲ್ಲದೆ ಈ ಮಾದಿಗ ಸಮಾಜದ ವ್ಯಕ್ತಿಯಾಗಿ ತಮ್ಮೆಲ್ಲರ ಮನೆಯ ಮಗನಾಗಿ ನಿಮ್ಮ ಸೇವೆಯನ್ನ ನಿಸ್ವಾರ್ಥದಿಂದ ಪ್ರಾಂಜಲ ಮನಸ್ಸಿಂದ ನನ್ನ ಉಸಿರುವರೆಗೂ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಷಯ, ಸುಮಾರು ಹತ್ತು ಹಲವಾರು ವರ್ಷಗಳಿಂದ ಈ ಸವದತ್ತಿಯ ಮತಕ್ಷೇತ್ರದಲ್ಲಿ ರಾಜಕೀಯಕ್ಕಿಂತ ಹೆಚ್ಚು ಸಮಾಜ ಸೇವೆಯನ್ನ ಮಾಡುವ ಮುಖಾಂತರ ಇತಿಹಾಸದಲ್ಲಿ ಏನಾದರೂ ಬರುವಂತ ಪ್ರಾಮಾಣಿಕ ಕೆಲಸವನ್ನು ಮಾಡ್ತಾ ಬಂದಿದ್ದೀನಿ. ಇವತ್ತು ಯುವಕರಿಗೆ ಕ್ರೀಡೆಗಳಾಗಿರ್ಬೋದು, ಅನೇಕ ಜಾತ್ರೆಗಳಿಗೆ ಅನ್ನ ಸಂತರ್ಪಣೆ ಆಗಿರ್ಬೋದು, ಇವತ್ತು ಗ್ರಾಮೀಣ ಮಟ್ಟದ ಕಲೆಗಳಾಗಿರುವಂತಹ ನಾಟಕಗಳಾಗಿರ್ಬೋದು, ಹಂತಿ ಪದ, ಭಜನಾ ಸ್ಪರ್ಧೆ, ತೊಳಿಲು ಪದ, ವಿಶೇಷವಾಗಿ ಬಡ ಹೆಣ್ಣು ಮಕ್ಕಳ ಕಲ್ಯಾಣಕ್ಕಾಗಿ ಅನೇಕ ಧನ ಸಹಾಯ, ಬಾಂಡೆ ಸಾಮಾನುಗಳನ್ನ ಅನೇಕ ವರ್ಷಗಳಿಂದ ಕೊಡುವಂತ ಬಂದಿದ್ದೀನಿ. ಇವತ್ತು ಇವೆಲ್ಲ ಸೇವೆಯನ್ನ ತಮ್ಮ ಮುಂದೆ ಎಲ್ಲ ಹಿರಿಯರ ಸಮ್ಮುಖದಲ್ಲಿ, ಪರಮ ಪೂಜ್ಯರ ಸಮ್ಮುಖದಲ್ಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸೇವೆಯನ್ನ ಇವತ್ತಿಗೆ ಕೂಡ ಮಾಡ್ತಾ ಇದ್ದೀನಿ, ಮುಂದೆ ನನ್ನ ಉಸಿರುವರೆಗೂ ಈ ಸೇವೆಯನ್ನ ನಿರಂತರವಾಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ವೇಳೆ ನೀವು ಬಹಳಷ್ಟು ವಿಷಯಗಳನ್ನ ಇವತ್ತು ಹೇಳುವಂತೆ ಹೇಳೋದಿತ್ತು. ಇವತ್ತು ಬಹಳಷ್ಟು ನಮಗೆ ಖುಷಿ ಅಂತಂದ್ರೆ ನಮ್ಮ ಆರ್ ಬಿ ತಿಮ್ಮಾಪುರ ಸಾಹೇಬ್ ಇವತ್ತು ಬಂದಿದ್ದು ನಮಗೆ ಬಹಳಷ್ಟು ಸಂತೋಷ. ಅವರು ಬರುವಂತ ಪರಿಸ್ಥಿತಿ ಇರಲಿಲ್ಲ. ಇವತ್ತು ಸಾಯಂಕಾಲ ಮಾನ್ಯ ಮುಖ್ಯಮಂತ್ರಿಯವರ ಜೊತೆ ಒಂದು ಮೀಟಿಂಗ್ ಇತ್ತು. ನಾವು ಬಹಳಷ್ಟು ಫೋನ್ ನಲ್ಲಿ ಸಮಾಜದ ಒಂದು ತಮಗೆ ಬಹಳಷ್ಟು ತಮಗೆ ಕೇಳ್ತಾ ಇದ್ದೆ, ಬರ್ಬೇಕಂತ ಹೇಳಿದಂತ ಸಂದರ್ಭದಲ್ಲಿ ಆಯ್ತು ಬಿಡಪ್ಪ ಬರ್ತೇವೆ ಅಂತ ಹೇಳಿ ಒಪ್ಕೊಂಡು ಅವ್ರು ಬಂದಿದ್ದಕ್ಕೆ ನನ್ನ ಈ ಕ್ಷೇತ್ರದ ಜನತೆಯ ಪರವಾಗಿ, ಸಮಾಜದ ಎಲ್ಲ ಬಾಂಧವರ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಬಂಧುಗಳೇ, ಇನ್ನು ಅನೇಕ ನಮ್ಮ ಸ್ವಾಮೀಜಿಯವರು ಆಶೀರ್ವಚನ ಮಾಡಿದ್ದಾರೆ. ಯಾವತ್ತೂ ತಮ್ಮ ಜೊತೆ ನಾನು ಮತ್ತೆ ತಮ್ಮ ಜೊತೆ ಸದಾಕಾಲ ಇರ್ತೇನೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಈ ಒಂದು ಸೇವೆಯನ್ನ ಅವಕಾಶ ಮಾಡಿಕೊಡ್ಲಿಕ್ಕೆ ಅವಕಾಶ ಕೊಟ್ಟ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಸಮಾಜದ ಮುಖಂಡರುಗಳಿಗೆ, ಸಂಘಟನೆ ಸಂಘಟಕರಿಗೆ ನನ್ನ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಮಾದಿಗ.